ನಮಸ್ಕಾರ, Kriti creations YouTube ಚಾನಲ್ಗೆ ಸ್ವಾಗತ. ನಿಮಗಿನ್ನೂ ಗೃಹಲಕ್ಷ್ಮಿ ಯೋಜನೆಯ 14 ಮತ್ತು 15ನೇ ಕಂತಿನ ಹಣ ಬಂದಿಲ್ವಾ ಅಥವಾ 16ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದೀರಾ? ಸೊ ಎಲ್ಲ ಇನ್ಫಾರ್ಮೇಷನ್ನ ಈ ಒಂದು Kriti creations YouTube ಚಾನಲ್ಲಿ ನಾನು ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆಯಲ್ಲೊಂದು ಲೈಕ್ ಮಾಡಿ, ಹಾಗೆ ನೆಕ್ಸ್ಟ್ ವಿಡಿಯೋಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಕರ್ನಾಟಕ ಸರ್ಕಾರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಿಟಿ ರವಿ ಮಧ್ಯೆ ಸ್ವಲ್ಪ ಜಗಳನೇ ಆಗಿರ್ಬೋದು ಅಥವಾ ಮಾತಿನ ಚಕಮಕಿನೇ ಆಗಿರ್ಬೋದು. ಅದಾದಮೇಲೆ ಹಣಕಾಸಿನ ಬಗ್ಗೆ ಆಯಿತು ಅಥವಾ ಹೊಸ ಯೋಜನೆ ಬಗ್ಗೆ ಆಯಿತು, ಎಲ್ಲೂ ಇನ್ಫಾರ್ಮೇಷನ್ನ ಕೊಟ್ಟೇ ಇಲ್ಲ. ಆದರೆ ಈಗ ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ಹಣಕಾಸಿನ ಇಲಾಖೆಯಿಂದ ಗೃಹಲಕ್ಷ್ಮಿ ಯೋಜನೆಗೆ ಬೇಕಾದಂತಹ 600 ಕೋಟಿ ಬಿಡುಗಡೆ, 600 ಕೋಟಿ ಬಿಡುಗಡೆ ಆಗಲಿಕ್ಕೆ ಎಲ್ಲ ಸಿದ್ಧತೆಗಳು ಆಗಿದೆ ಅಂತ ತಿಳಿಸಿದ್ದಾರೆ. ಸೊ ಜನರಿಗೆ DBT ಮುಖಾಂತರ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈಗ ಇದೇ ಜನವರಿ 10ನೇ ತಾರೀಕಿಗೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅದಾದ ನಂತರ ನಿಮ್ಮ ಅಕೌಂಟ್ಗೆ 2000 ರೂಪಾಯಿ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೆ ಕೆಲವರಿಗೆ 14 ಮತ್ತು 15ನ ಕಂತಿನ ಹಣ ಬಂದೇ ಇಲ್ಲ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಇವನ್ ನನಗೂ ಕೂಡ 15ನೇ ಕಂತಿನ ಹಣ ಬಂದಿಲ್ಲ. ಸೊ ನಿಮ್ಮ ಜೊತೆ ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ. ಸೊ ಅದರ ಬಗ್ಗೆ ಚಿಂತೆ ಬೇಡ. ಲಾಸ್ಟ್ ಟೈಮ್ ಮೂರು ಮೂರು ಕಂತಿನ ಹಣ ಒಂದೇ ಸಾರಿ ಹಾಕಿದ್ದುಂಟು. ಸೊ ಹಾಗೇನೆ ಹಣಕಾಸಿನ ಇಲಾಖೆಯಿಂದ 14 ಮತ್ತು 15ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಸೊ ಅವರಿಗೆ ಒಟ್ಟಾರೆಯಾಗಿ ಎರಡು ಕಂತಿನ ಹಣ ಒಮ್ಮೆಗೆ ಬಿಡುಗಡೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ಮತ್ತು 16ನೇ ಕಂತಿನ ಹಣ ಜನವರಿ ತಿಂಗಳಲ್ಲಿ ನಿಮ್ಮ ಅಕೌಂಟ್ಗೆ ಬಂದು ಸೇರುತ್ತೆ ಅಂತ ಹಣಕಾಸು ಇಲಾಖೆಯಿಂದ ಇನ್ಫಾರ್ಮೇಶನ್ನ ಬಂದಿದ್ದು, ಹಾಗೆ ರೇಷನ್ನ ಹಣ ಕೂಡ ಬಂದು ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಸಾರಿನೂ ಕೂಡ ಎರಡು ಕಂತಿನ ಹಣ ಒಮ್ಮೆಲೆ ಬರ್ಬೋದು, ವೇಟ್ ಮಾಡೋಣ. ಆದರೆ 16ನೇ ಕಂತಿನ ಹಣ ಜನವರಿ ಸೆಕೆಂಡ್ ವೀಕಲ್ಲಿ ಬರ್ಬೋದು ಅಂತ ತಿಳಿಸಿದ್ದಾರೆ. ಸೊ ಅದಕ್ಕೂ ಕೂಡ ವೇಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮೂರಲ್ಲಿ ಕೂಡ ಒಂದು ಗಾದೆ ಮಾತನ್ನ ಜನರು ಹುಟ್ಟಾಕಿದ್ದಾರೆ. ಅದೇನಂದ್ರೆ, ಗಂಡಂದು ಕಿತ್ತು ಹೆಂಡತಿಗೆ ಕೊಟ್ರಂತೆ. ಸೊ ಈಗ ಸರ್ಕಾರ ಕೂಡ ಅದೇ ಮಾಡ್ತಾ ಇದೆ. ಸೊ ಉಚಿತ ಬಸ್ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಉಚಿತ ವಿದ್ಯುತ್ ಯೋಜನೆನೇ ಆಗಿರ್ಬೋದು, ಎಲ್ಲ ಯೋಜನೆಗೆ ಬರುವ ಹಣ ನಮ್ಮ ನಿಮ್ಮ ಗಂಡಂದ್ರು ಸಂಪಾದನೆ ಮಾಡುವಂತಹದ್ದು. ಎಲ್ಲ ವಸ್ತುವಿನ ಮೇಲೆ ಬೆಲೆಯನ್ನು ಜಾಸ್ತಿ ಮಾಡಿ ದುಡ್ಡು ಕಿತ್ಕೊಂಡು ಅದನ್ನು ಯೋಜನೆ ಮೂಲಕ ನಮಗೆ ವಾಪಸ್ ಮಾಡುವಂಥದ್ದು. ಸೊ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂಥದ್ದು ಸರ್ಕಾರ. ಸೊ ಪ್ರತಿ ತಿಂಗಳು ನಮ್ಮ ಮನೆಯ ಗಂಡಸರು ಖರ್ಚು ಮಾಡಿದಂಥ ಹಣವನ್ನು ಮತ್ತೆ ನಮಗೆ ವಾಪಸ್ ಯೋಜನೆ ಮುಖಾಂತರ ಕೊಡುವಂಥದ್ದು. ದುಬಾರಿ ಜಗತ್ತು ಆಗಿರೋದಂತೂ ನಿಜ ಕಣ್ರಿ. ಸೊ ಹಳ್ಳಿ ಜೀವನದಲ್ಲೂ ಕೂಡ ಇಂಥ ಮಾತು ಕೇಳಿ ಬರುತ್ತೆ, ದುಬಾರಿ ಜಗತ್ತು ಕಣ್ರಿ. ಸೊ ಸತ್ಯ ಏನೇ ಆಗಿರ್ಲಿ ಬಿಡ್ರಿ, ನಮಗೂ 2000 ರೂಪಾಯಿ ನಮ್ಮ ಅಕೌಂಟ್ಗೆ ಬೇಗ ಬಂದರೆ ಸಾಕು ಅಲ್ವಾ? ಸೊ ಆದಷ್ಟು ಬೇಗ ಜನವರಿ ಕಂತಿನ ಹಣ, 16ನೇ ಕಂತಿನ ಹಣ ಎಲ್ಲರ ಅಕೌಂಟ್ಗೆ ಜಮೆ ಆಗಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.